ದಲಿತ ಮುಖಂಡರಾದ ಎಂ.ಚಂದ್ರಮೌಳಿ ಅವರು ಇಂದು ಮಾಧ್ಯಮದ ಮುಂದೆ ಬಂದು ಇತ್ತೀಚೆಗೆ ವೈರಲ್ ಆಗಿದ್ದಂತಹ ಶಿಕ್ಷಣ ಇಲಾಖೆಯಲ್ಲಿ ಗೀತಾಸಾರ ಬ್ಯಾನರ್ ತೆರೆದಿರುವ ಬಗ್ಗೆ ಸ್ಪಷ್ಟನೆ ನೀಡಿದ್ರು. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೋಲಾರ ಬಂದ್ಗೆ ಕರೆ ನೀಡಿರುವ ಸಂಬಂಧ ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ದಿನದ ರಜಾ ಘೋಷಿಸಲು ಮನವಿ ನೀಡಲಾಗಿತ್ತು. ಈ ಸಂಬಂಧ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೈಕ್ ರ್ಯಾಲಿ ಮುಗಿಸಿಕೊಂಡು ಡಿಡಿಪಿಐ ಕಚೇರಿಗೆ ಭೇಟಿ ನೀಡಿದಾಗ ಅಧಿಕಾರಿ ಇಲ್ಲದೆ ಕಾರಣ ಸಿಬ್ಬಂದಿಯವರಿಂದ ದೂರವಾಣಿ ಮೂಲಕ ಸಂಪರ್ಕಿಸಿ ಕಚೇರಿಗೆ ಬರಲು ಕೋರಿ ಸುಮಾರು ನಲವತ್ತು ನಿಮಿಷಗಳು ಕಾದು ಕುಳಿತರು ಅವರು ಬರದ ಕಾರಣ ಹೋರಾಟಗಾರರು ಕಚೇರಿಯ ಮುಂದೆ ಕೂತು ಅಧಿಕಾರಿಯು ಬರಬೇಕೆಂದು ಘೋಷಣೆ ಕೂಗುತ್ತಿದ್ರು. ಆ ಸಂದರ್ಭದಲ್ಲಿ ಅಲ್ಲಿನ ಒಬ್ಬ ವ್ಯಕ್ತಿ ಬಂದು ಅಣ್ಣ ಸಂವಿಧಾನದ ಪೀಠಿಕೆಯ ಮೇಲೆ ದುರುದ್ದೇಶವಾಗಿ ಗೀತಾಸಾರ ಬ್ಯಾನರ್ ಅನ್ನು ಅಂಟಿಸಿದ್ದಾರೆಂದು ತಿಳಿಸಿರುತ್ತಾರೆ. ಇದರಿಂದ ಅಂಬೇಡ್ಕರ್ ಅನುಯಾಯಿಗಳಾದ ನಮಗೆ ಆತಂಕ ಮತ್ತು ಆಘಾತವಾಗಿರುತ್ತದೆ. ಇದನ್ನು ನಾವು ಕಚೇರಿಯ ಮುಖ್ಯಸ್ಥರನ್ನು ಬ್ಯಾನರ್ ಬಳಿ ಕರೆದು ವಿಚಾರಿಸುತ್ತೇವೆ. ಗೀತಾಸಾರ ಹಾಕುವುದಕ್ಕೆ ನಿಮಗೆ ಸರ್ಕಾರ ಆದೇಶ ಇದೆಯೇ? ಎಲ್ಲ ಧರ್ಮದವರ ಮಕ್ಕಳು ಬಂದು ವಿದ್ಯಾಭ್ಯಾಸ ಪಡೆಯುವ ಸರ್ಕಾರಿ ಕಚೇರಿಯಲ್ಲಿ ಒಂದು ಧರ್ಮವನ್ನು ಪ್ರತಿಪಾದಿಸುವ ಗೀತಾಸಾರ ಏಕೆ ಹಾಕಿದ್ದೀರಿ ಎಂದು ಪ್ರಶ್ನಿಸಿ ಸಂವಿಧಾನದ ಪೀಠಿಕೆ ಎಲ್ಲಿ ಹಾಕಿದ್ದೀರಿ ಎಂದು ಕೇಳುತ್ತಿರ್ತೇವೆ. ಸರ್, ಪೀಠಿಕೆಯ ಮೇಲೆಯೇ ಗೀತಾಸಾರ ಅಂಟಿಸಿರುವುದು ಎಂದು ಸ್ಪಷ್ಟಪಡಿಸಿದಾಗ ಹಾಗೆಯೇ ಹಾಕಿದ್ದೀರಿ ಎಂದು ಮರು ಪ್ರಶ್ನೆ ಹಾಕಿದಾಗ ಅಧಿಕಾರಿಯು ಸಂವಿಧಾನದ ಸಮರ್ಪಕ ದಿನದಂದು ಸಂವಿಧಾನ ಪೀಠಿಕೆಯನ್ನು ಅಂಟಿಸಿದ್ದೀವಿ, ಆ ದಿನ ಮುಗಿದ ಮೇಲೆ ಅದರ ಮೇಲೆ ಗೀತಾಸಾರ ಅಂಟಿಸಲಾಗಿದೆ ಎಂದು ಉತ್ತರಿಸಿರುತ್ತಾರೆ. ಇದರಿಂದ ಆಕ್ರೋಶಗೊಂಡ ನಾವು ಗೀತಾಸಾರ ಬ್ಯಾನರ್ ತೆರವುಗೊಳಿಸಿ ಅದರ ಹಿಂಬದಿಯಿಂದ ಕೆಳಗೆ ಬಿದ್ದ ಸಂವಿಧಾನದ ಪೀಠಿಕೆಯ ಜೆರಾಕ್ಸ್ ಪ್ರತಿಯನ್ನು ನಮ್ಮ ಕಾರ್ಯಕರ್ತರು ಎತ್ತಿಕೊಂಡು ಅವರೊಂದಿಗೆ ನಾವು ಸಹ ಹೊರಬಂದಿರುತ್ತೇವೆ. ಸಂವಿಧಾನದ ಪೀಠಿಕೆಗೆ ಅಧಿಕಾರಿಗಳು ತೋರಿರುವ ಅಗೌರವದಿಂದ ಅಂಬೇಡ್ಕರ್ ಅವರ ಅನುಯಾಯಿಗಳಾದ ನಮಗೆ ಆದಂತಹ ನೋವನ್ನು ನಾವು ಹೊರಹಾಕಿರುತ್ತೇವೆ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಭಗವಂತ ಶ್ರೀಕೃಷ್ಣರವರನ್ನು ಅಪಮಾನಿಸುವ ಉದ್ದೇಶ ನಮಗಿರಲಿಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಇದರಿಂದ ಯಾದವ ಸಮುದಾಯದವರಿಗಾಗಲಿ ಅಥವಾ ಶ್ರೀಕೃಷ್ಣ ದೇವರ ಆರಾಧಕರಿಗಾಗಲಿ ಅವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದ್ದರೆ ನಾನು ಬೇಷರತ್ತಾಗಿ ವಿಷಾದ ವ್ಯಕ್ತಪಡಿಸುತ್ತಿದ್ದೇನೆ ಎಂದು ತಿಳಿಸಿದ್ರು. ಈಗಾಗಲೇ ನನ್ನ ಮೇಲೆ ದೂರು ದಾಖಲಾಗಿದ್ದು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸುತ್ತಿದ್ದು ಕಾನೂನಿನಡಿ ಯಾವ ಕ್ರಮ ಕೈಗೊಳ್ಳುತ್ತಾರೋ ಅದಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದು ಹೇಳಿದ್ರು. ಗೀತಾಸಾರ ಬ್ಯಾನರ್ ವಿಚಾರವಾಗಿ ಯಾರೂ ರಾಜಕೀಯ ಮಾಡಬಾರದೆಂದು ತಿಳಿಸಿದ್ರು.
ಡಿ ಡಿ ಪಿ ಅವರು ಈ ಕೂಡಲೇ ಜಿಲ್ ಕಚೇರಿಯ ಬಳಿ ಬರಬೇಕು ಅಂತ ಹೇಳ್ಬಿಟ್ಟು ಸ್ಲೋಗನ್ಸ್ ಕೂತ್ಕೊಂಡು ಕೂತ್ಕೊಂಡು ಕಚೇರಿ ಮುಂದೆ ಕೂತ್ಕೊಳ್ಳುವಂಥದ್ದಾಗುತ್ತೆ. ಆ ಸಂದರ್ಭದಲ್ಲಿ ನಾವು ಘೋಷಣೆಗಳು ಕೂಗುವಂಥ ಸಂದರ್ಭದಲ್ಲಿ ನಾನು ಒಬ್ಬ ಅಲ್ಲಿ ಕೂತಿರ್ತೀನಿ. ಕೂತಿದ್ದಾಗ ಒಬ್ಬ ವ್ಯಕ್ತಿ ಅಲ್ಲಿರ್ತಕ್ಕಂಥವ್ರು ಬಂದು ನಮ್ಗೆ ಹೇಳ್ತಾರೆ, ಏನು ಅಂತಂದರೆ ಸಂವಿಧಾನ ಪೀಠಿಕೆಯ ಮೇಲೆ ಗೀತಾಸಾರ ಅಂಟಿಸೋಣ ಅಂತ ಹೇಳ್ತಾರೆ. ಆ ಪಕ್ಕದಲ್ಲಿರ್ತಕ್ಕಂಥ ನಾವೆಲ್ಲ ಡಿಸ್ಕಸ್ ಮಾಡ್ಕೊತೀವಿ, ಯಾಕೆ ಹಿಂಗೆ ಆಗ್ತಾ ಇದೆ, ಸಂವಿಧಾನ ಪೀಠಿಕೆ ಮೇಲೆ ಯಾಕೆ ಅವ್ರು ಅಂಟಿಸಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ಕೊತೀವಿ. ಮಾತಾಡ್ಕೊಂಡು ತದನಂತರ ನಾವೇನು ಮಾಡ್ತೀವಿ ಅಂತಂದರೆ, ಆಯ್ತು ಪ್ರಶ್ನೆ ಮಾಡೋಣ ನಡೀರಿ ಅಂತ ಹೇಳ್ಬಿಟ್ಟು ಒಳಕ್ಕೆ ಹೋಗ್ತೀವಿ. ನಾವು ಹೋಗಿ ಸಿಬ್ಬಂದಿ ಅವ್ರನ್ನ ಭೇಟಿ ಮಾಡಿ, ನಿಮ್ಮಲ್ಲಿ ಮುಖ್ಯಾಧಿಕಾರಿಗಳು ಯಾರಿದ್ದೀರಿ, ಮುಖ್ಯ ಕಚೇರಿ ಮೇಲಾಧಿಕಾರಿಗಳು ಯಾರು ಅಂತ ಕೇಳಿದಾಗ ಸೂಪರ್ಟೆಂಟ್ ಆಗಿರ್ತಕ್ಕಂಥವ್ರು, ನಾವು ಸೂಪರ್ಟೆಂಟ್ ಆಗಿದ್ದೀವಿ ಸರ್ ಅಂತ ಹೇಳ್ತಾರೆ. ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಆ ಗೀತಾಸಾರದ ಒಂದು ಬ್ಯಾನರ್ ಮುಂದೆ ನಿಲ್ಲಿಸ್ಬಿಟ್ಟು, ಈ ಗೀತಾಸಾರ ಹಾಕಿದ್ದೀರಲ್ಲ, ಎಲ್ಲ ಧರ್ಮದವರು ಬರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದು, ಎಲ್ಲ ಮಕ್ಕಳು ಬಂದು ವಿದ್ಯಾಭ್ಯಾಸ ಪಡೆಯುವಂಥ ಜಾಗ, ಒಂದು ಧರ್ಮ ಪ್ರತಿಪಾದಿಸುವಂಥದ್ದು ಯಾಕೆ ಹಾಕಿದ್ದೀರಿ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ನಮ್ಮ ಉದ್ದೇಶ ಏನಾಗಿತ್ತು, ಸಂವಿಧಾನ ಪೀಠಿಕೆ ಮೇಲೆ ಹಾಕಿದ್ದಾರೆ ಅಂತ ನಮ್ಮ ನೋವಿತ್ತು, ಬಹಳ ನೋವಿತ್ತು. ಆ ನೋವನ್ನು ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ನಾವು ಹೋಗಿರ್ತೀವಿ ಹೊರತು ಅಲ್ಲಿ ಬೇರೆ ಏನು ಉದ್ದೇಶ ನಮಗಿರಲ್ಲ. ಆ ಸಂದರ್ಭದಲ್ಲಿ ಅವರು ಅವರು ಆ ಸೂಪರ್ಟೆಂಟ್ ಅವ್ರು ಹೇಳ್ತಾರೆ ನಮಗೆ, ಇವಾಗ ಏನು ಇದು ಹಾಕಿದ್ದೀರಲ್ಲ ಅಂತ ನಾವು ಪ್ರಶ್ನೆ ಮಾಡಿದಾಗ, ಇಲ್ಲ ಏನು ಸಂವಿಧಾನ ಸಮರ್ಪಣಾ ದಿನಕ್ಕೆ ನಾವು ಒಂದು ಸಂವಿಧಾನ ಪೀಠಿಕೆನ ಅಂಟಿಸಿದ್ವಿ, ಆ ಸಂವಿಧಾನ ಪೀಠಿಕೆ ಅಂಟಿಸಿದ ಮೇಲೆ ಅದರ ದಿನ ಅದು ಮುಗೀತಲ್ಲ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಗೀತಾಸಾರ ಅಂಟಿಸಿದ್ದೀವಿ ಅಂತ ಹೇಳ್ತಾರೆ. ನಾವು ಅದ್ರ ಅದಕ್ಕೆ ಆಕ್ರೋಶಗೊಂಡು ನಾವು ಅದನ್ನ ಪ್ರಶ್ನೆ ಮಾಡ್ತೀವಿ, ಗೀತಾ ಇದು ಸಂವಿಧಾನ ಪೀಠಿಕೆ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದಾಗ, ಗೋಡೆಗಿದೆ ಸರ್, ಅದ್ರ ಮೇಲೆ ಗೀತಾಸಾರ ಅಂಟಿಸಿದ್ದೀವಿ ಅಂತ ಹೇಳ್ತಾರೆ. ಹೌದಾ, ಎಲ್ಲಿದೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ತೆಗಿತೀವಿ. ನಾವು ಅರಿಯೋದಲ್ಲ, ತೆರವು ಮಾಡೋದು. ತೆರವು ಮಾಡಿದಾಗ ಆ ಹಿಂದೆ ಇರ್ತಕ್ಕಂಥ ಒಂದು ಗೀತಾಸಾರ ಅನ್ನೋ ಒಂದು ಜೆರಾಕ್ಸ್ ಅಲ್ಲಿ ಮಾಡಿಬಿಟ್ಟು ಇವ್ರು ಅಂಟಿಸಿರ್ತಾರೆ ಪೀಠಿಕೆನ, ಅದು ಕೆಳ ಬಂದು ಕೆಳಗೆ ಬೀಳ್ತದೆ. ನಮ್ಮ ಕಾರ್ಯಕರ್ತ ಒಬ್ಬ ಎತ್ಕೊಂತಾರೆ ಅದನ್ನ. ಎತ್ಕೊಂಡಾಗ ನಾವು ಅದನ್ನ ಎತ್ಕೊಂಡು ಹೊರಗೆ ಬರ್ತೀವಿ. ಅಲ್ಲಿವರೆಗೂ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಅದು ಎತ್ಕೊಳ್ಳೋದು ಇನ್ನೊಂದು ಮತ್ತೊಂದು ಎಲ್ಲೂ ನಮ್ಗೆ ತೋರಿಸಿಲ್ಲ. ಬರೀ ನಾವು ತೆಗಿಯೋದನ್ನ ಅದು ಸಿಗ್ಲಾಕಿದ್ದೀನಿ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಅದರಿಂದ ಸಮಸ್ಯೆ ಇಲ್ಲ. ಅದು ನಾವು ಹೇಳ್ತಾ ಇರ್ತಕ್ಕಂಥ ಇದನ್ನು ನಾವು ತೆಗೆದಿರ್ತಕ್ಕಂಥದ್ದು ಗೀತಾಸಾರ, ಅಂಬೇಡ್ಕರ್ ಅವ್ರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದ ಮೇಲೆ ಇರ್ತಕ್ಕಂಥ ಗೀತಾಸಾರ ನಾವು ತೆಗೆದಿದ್ದೀವಿ. ಹಾಗಾಗಿ ಯಾವುದೇ ಶ್ರೀಕೃಷ್ಣನಿಗಾಗಲಿ ಭಗವಂತನಿಗಾಗಲಿ ನಾವು ಧಕ್ಕೆ, ಅವರ ಧಾರ್ಮಿಕ ಭಾವನೆ ಅವ್ರನ್ನ ಆರಾಧಿಸುವಂಥವ್ರಿಗೆ, ಅವ್ರನ್ನ ಪೂಜಿಸುವಂಥವ್ರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಾವು ಯಾವುದೇ ರೀತಿ ನಾವು ನಡ್ಕೊಂಡಿಲ್ಲ, ನಡ್ಕೊಳ್ಳೋರು ನಾವಲ್ಲ. ನಾವು ಸಂವಿಧಾನ ಒಪ್ಪುವಂಥವ್ರು, ಭಾರತದ ಕಾನೂನು ಒಪ್ಪುವಂಥವ್ರು, ಎಲ್ಲ ಧರ್ಮದವ್ರನ್ನ ನಾವು ಜೊತೆಗೂಡಿಕೊಂಡು ಸರ್ವಧರ್ಮದ ಶಾಂತಿಯ ತೋಟ ನಿರ್ಮಾಣ ಮಾಡಬೇಕು ಅಂತ ಕನಸ್ಕೊಂಡಿರ್ತಕ್ಕಂಥವ್ರು ನಾವು. ಯಾವುದೇ ಧರ್ಮದ ಒಬ್ಬ ಒಬ್ಬ ಧರ್ಮಗುರುಗಳನ್ನಾಗಲಿ, ಒಬ್ಬ ಭಗವಂತ ಶ್ರೀಕೃಷ್ಣ ಅಂತವ್ರನ್ನಾಗಲಿ ನಾವು ನಾವು ಬೇರೆ ದೃಷ್ಟಿಯಲ್ಲಿ ನೋಡುವಂಥ ಪ್ರಮೇಯನೇ ಇಲ್ಲ ಅಂತ ನಾನು ಈ ಮೂಲಕ ಹೇಳ್ಕೊತಾ ಇದ್ದೀನಿ. ಅದು ಕೆಲವರು ಅವ್ರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಏನು ಅಂತಂದರೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಿಜವಾಗಿ ಯಾರ್ಯಾರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ, ನಾನು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇದರಲ್ಲಿ ರಾಜಿನೇ ಇಲ್ಲ.
ಅವ್ರಿಗೆ ನೋವಾಗಿದ್ದರೆ ಆ ನೋವಲ್ಲಿ ನಾವು ಬೇರೆ ಥರ ಏನು ನಾವು ತಿಳ್ಕೊಳ್ಳುವಂಥ ಹೀನ ಸ್ಥಿತಿಯಲ್ಲಿ ನಾವಿಲ್ಲ. ನಾವೆಲ್ಲ ಅಂಬೇಡ್ಕರ್ ಅವ್ರನ್ನ ಒಪ್ಪುವಂಥವ್ರು. ಅಂಬೇಡ್ಕರ್ ಅವರು ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡಂತ ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಂಥವ್ರನ್ನ ಒಪ್ಪುವಂಥವ್ರು ನಾವು. ಬೇರೆ ಧರ್ಮದ ಒಬ್ಬ ಇನ್ನೊಂದು ಮತ್ತೊಂದು ಧರ್ಮದ ಇವ್ರ ವಿಚಾರದಲ್ಲಿ ಮಾತಾಡೋದಿದ್ರೆ ಇಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಧರ್ಮದ ಶ್ರೀಕೃಷ್ಣ ಅವ್ರ ವಿರುದ್ಧವಾಗಿ ನಾವು ಅವ್ರನ್ನ ಅರಿಯೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಅಂಥದ್ದೆಲ್ಲ ಮಾಡಿರ್ತಕ್ಕಂಥದ್ದೆಲ್ಲ. ನಾನು ಬೇಷರತ್ತಾಗಿ ಆ ಆ ಆರಾಧಕರು ಯಾರಿದ್ದಾರೆ, ಶ್ರೀಕೃಷ್ಣ ಅವರ ಆರಾಧಕರು, ಆ ಭಗವಂತನ ಆರಾಧಕರು, ಮತ್ತು ಆ ಸಮುದಾಯದ ಏನು ಯಾವ್ದೋ ಸಮುದಾಯ ಏನಿದೆ ಆ ಸಮುದಾಯದವ್ರಿಗೆ ಏನಾದರೂ ನೋವಾಗಿರೋದು ಬೇಷರತ್ತಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ, ಈಗಾಗಲೇ ನನ್ನ ಮೇಲೆ ಕಾನೂನು ರೀತಿಯಲ್ಲಿ ದೂರು ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಏನು ಹೇಳುತ್ತೆ ಅದರ ಪ್ರಕಾರ ನಾನು ತಲೆಬಾಗ್ತೀನಿ. ಏನು ಕಾನೂನು ಪ್ರಕಾರ ನಮ್ಮ ಮೇಲೆ ದೂರು ದಾಖಲಾಗಿದೆ, ಅದು ಏನು ಎನ್ಕ್ವೈರಿಗಳು ನಡೀತಾ ಇದೆ, ಆ ಎನ್ಕ್ವೈರಿಗಳು ತಲೆಬಾಗಿ ನಾನು ಅದು ಯಾವ ರೀತಿ ನಡ್ಕೊಬೇಕು ಆ ರೀತಿ ನಡ್ಕೊತೀನಿ. ನಾವು ಅಂಬೇಡ್ಕರ್ ಅನುಯಾಯಿಗಳು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮನಸ್ಸಿಗೆ ನೋವು ತರುವಂಥ ರೀತಿಯಲ್ಲಿ ನಾವು ನಡ್ಕೊಳ್ಳಲ್ಲ ಅಂತ ನಾನು ಸ್ಪಷ್ಟಪಡಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.